ಮುಖಾಂತರ ಇನ್ನೇನು ಎಕ್ಸಿಟ್ ಪೋಲ್ ಪ್ರಕಾರ ಇಡೀ ರಾಷ್ಟ್ರದಲ್ಲಿ ಎನ್ ಡಿ ಎ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಏನು ಅಧಿಕಾರಕ್ಕೆ ಬರುತ್ತೆ ಅಂತ ನಮ್ಮೆಲ್ಲರದ್ದು ನಿರೀಕ್ಷೆ ಇತ್ತು. ಆ ನಿರೀಕ್ಷೆ ನಿಜ ಆಗ್ತಾ ಇದೆ. ಕೌಂಟಿಂಗ್ ಈಗಾಗಲೇ ಏನು ಶುರುವಾಗಿದೆ. ಸುಮಾರು ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಒಂದು ಕ್ಲಾರಿಟಿ, ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಇದು ಒಂದು. ಮತ್ತು ಶಿವಮೊಗ್ಗ ಕ್ಷೇತ್ರವನ್ನು ಕೂಡ ಒಂದು ಒಳ್ಳೆಯ ರೀತಿಯಂತ ಒಂದು ಈಗಾಗಲೇ ಅಧಿಕೃತವಾಗಿ ಮೂರನೇ ರೌಂಡ್ ಅನೌನ್ಸ್ಮೆಂಟ್ ಆಗಿದೆ. ಈಗೆಲ್ಲ ಐದು, ಆರು, ಏಳನೇ ರೌಂಡಲ್ಲಿ ಈಗಾಗಲೇ ಕೌಂಟಿಂಗ್ ನಡೀತಾ ಇದೆ. ನಮ್ಮ ನಿರೀಕ್ಷೆ ತಕ್ಕಂತೆ ಲೀಡಲ್ಲಿ ಇವತ್ತು ಆಗ್ತಾ ಇದೆ. ವಿಶ್ವಾಸ ಇದೆ, ಒಂದು ಒಳ್ಳೆಯ ಅಂತರದಿಂದ ಸಂಪೂರ್ಣವಾಗಿ ಕೌಂಟಿಂಗ್ ಆದಮೇಲೆ ನಮ್ಮ ನಿರೀಕ್ಷೆ ತಕ್ಕಂತೆ ಒಳ್ಳೆ ಅಂತರದಲ್ಲಿ ನಮ್ಮ ಕ್ಷೇತ್ರದ ಜನ ಆಶೀರ್ವಾದನ ಮಾಡ್ತಾರೆ.
ಸಮೀಕ್ಷೆಗಳು ಸಮೀಕ್ಷೆಗಳು ಹೆಂಗೆ ನಿಜ ಅನಿಸ್ತಿದೆ ಸರ್?
ಸರ್, ಟ್ರೆಂಡ್ ಹೆಂಗ ಸರ್? ಟ್ರೆಂಡ್
ಸಮೀಕ್ಷೆಗಳು
ಹಾಂ, ಸಮೀಕ್ಷೆಗಳು ನಿಜ ಆಗ್ತಾ ಇದೆ ಮತ್ತು ಸಮೀಕ್ಷೆ ಮೀರಿ ಫಲಿತಾಂಶದ ಒಂದು ದಿಕ್ಕಲ್ಲಿ ಇವತ್ತು ಹೋಗ್ತಾ ಇದೆ. ನಾನು ಕೂಡ ಇಲ್ಲಿ ಕೌಂಟಿಂಗ್ ಹಾಲಿಂದ ಹೊರಗಡೆ ಈಗ ಹೋಗ್ತಾ ಇದ್ದೀನಿ. ಮಾಧ್ಯಮದಲ್ಲಿ ಏನೇನು ಬರ್ತದೆ ನಾನು ಕೂಡ ತಿಳ್ಕೊಳ್ಬೇಕಾಗಿದೆ. ಶಿವಮೊಗ್ಗದ ತುಂಬ ಚೆನ್ನಾಗಿ ಒಂದು ಒಳ್ಳೆ ರೀತಿ ನಮ್ಮ ನಿರೀಕ್ಷೆ ಏನಿತ್ತು ಆ ದಿಕ್ಕಲ್ಲಿ ಇವತ್ತು ಹೋಗ್ತಾ ಇದೆ.
ನ್ಯಾಷನಲ್ ಲೆವೆಲಲ್ಲಿ national
ಸರ್, ಎರಡು ಎರಡು ತಿಂಗಳ ಕಾಲ ಕಾಲ ಎರಡು ತಿಂಗಳ ಕಾಲ ಕಾಲ ನೀವು ಇಷ್ಟೊಂದೆಲ್ಲ ಪ್ರಚಾರ ಮಾಡಿದ್ರು, ಈ ಒಂದು ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ.
ಸಹಜ, ಚುನಾವಣೆ ಮುಗಿಯೋರು ಕೂಡ ಸವಾಲಿದ್ದೇ ಇರುತ್ತೆ. ಆ ದಿನದಲ್ಲಿ ನಡೆಯುವಂಥ ಘಟನೆಗಳು, ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ, ಕ್ಷೇತ್ರದಲ್ಲಿ ಆಗುವಂಥ ಚರ್ಚೆಗಳು ಅವೆಲ್ಲದೂ ಕೂಡ ಚುನಾವಣೆ ಮೇಲೆ ಪರಿಣಾಮ ಬೀರುವಂಥದ್ದು ಸಹಜ.
ಅಭಿವೃದ್ಧಿನೇ ಆಗಿಲ್ಲ.
ಸೊ ಎಲ್ಲ ವಿಚಾರಗಳು ಚರ್ಚೆ ಮಧ್ಯನೂ ಕೂಡ, ಅಪಪ್ರಚಾರಗಳ ಮಧ್ಯದನೂ ಕೂಡ ಇವತ್ತು ನಮ್ಮ ಕ್ಷೇತ್ರ ಭಾರತೀಯ ಜನತಾ ಪಕ್ಷದ ಪರವಾಗಿ ಮತ್ತೊಮ್ಮೆ ನಾಲ್ಕನೇ ಬಾರಿಗೆ ಆಶೀರ್ವಾದ ನಮ್ಮ ಕ್ಷೇತ್ರ ಜನ ಮಾಡ್ತಾ ಇರ್ತಾರೆ.
sir national level national level N D A ಒಕ್ಕೂಟಕ್ಕೆ ಏನು ಪ್ರಿಡಿಕ್ಷನ್ ಇತ್ತು, ಅದು ಹತ್ತತ್ರ ಕ್ರಾಸ್ ಆಗುತ್ತೆ ಅಂತ ಹೇಳ್ಬಿಟ್ಟು.
It's too early. ನಾನು ಕೂಡ ಈ ಕೌಂಟಿಂಗ್ ಹಾಲಿಂದ ಹೊರಗಡೆ ಹೋಗ್ತಾ ಇದ್ದೆ. ನಾನು ಕೂಡ ಮಾಧ್ಯಮದ ಮುಂದೆ, ಟಿವಿ ಮುಂದೆ ನೋಡಿಕೊಂಡು ನಮ್ಮ ಪಕ್ಷದ ಕಚೇರಿಗೆ ಹೋಗಿ ಚರ್ಚೆ ಮಾಡಿ ಆಮೇಲೆ ನಿಮಗೆ ಪ್ರತಿಕ್ರಿಯೆನ ಕೊಡ್ತೀನಿ.
ಸರ್, ಬೆಳಗ್ಗಿಂದ ನೋಡ್ತಾ ಇದ್ದಾರೆ ಸರ್, ಬೆಳಗ್ಗಿಂದ ನೋಡ್ತಾ ಟ್ರೆಂಡ್ ನೋಡ್ತಾ ಇದ್ದಾರೆ, ಹೇಗೆ ಚೇಂಜ್ ಆಗ್ತಿದೆ ನಿಮ್ದು ಕೌಂಟಿಂಗ್ ನೋಡ್ತಾ ಇದ್ದಾರೆ ಬೆಳಗ್ಗೆ ಫಸ್ಟ್
ಅಲ್ಲ, ನಾನು ಈಗಿನವ್ರಿಗೂ ಏನು ನೋಡ್ಲಿಕ್ಕಾಗಿಲ್ಲ. ನಾನು ಬೆಳಗ್ಗೆ ಬಂದು ದೇವ್ರ ದೇವರಿಗೆ ಕೈ ಮುಗ್ದಿರೋದು ಬಿಟ್ಟರೆ, ಆಮೇಲೆ ಕೌಂಟಿಂಗ್ ಹಾಲಿಗೆ ಬಂದಿರೋದು ಬಿಟ್ಟರೆ, ಇಲ್ಲೇ ನಾನು ಎಲ್ಲ ರೂಮ್, ವಾರ್ ರೂಮ್ ಎಲ್ಲ ಎಲ್ಲ ಕೌಂಟಿಂಗ್ ರೂಮಿಗೆ ಹೋಗಿ ಎಲ್ಲರೂ ಮಾತಾಡಿಸ್ಕೊಂಡು ಕಾರ್ಯಕರ್ತರನ್ನ. ಈಗ ಶಿವಮೊಗ್ಗ ಕ್ಷೇತ್ರದ ಸುಮಾರು ಒಂದು ಐದನೇ ರೌಂಡ್ ಹತ್ತತ್ರ ನಾವು ಇದ್ದೀವಿ. ಒಂದು ಒಳ್ಳೆ ನಮ್ಮ ನಿರೀಕ್ಷೆ ಏನಿತ್ತು ಆ ಅಂತರಕ್ಕೆ ಬರ್ತಾ ಇದ್ದಿಂದ ನಮ್ಮ ಜಿಲ್ಲಾಧ್ಯಕ್ಷರು ಈಗ ತಾನೇ ಹೇಳಿದ್ದಾರೆ,
ಸರ್, ಐದನೇ ರೌಂಡ್ ಕೂಡ ಮೂವತ್ತು ಸಾವಿರ ಅಂತರ ಇದೆ ಸರ್ ಐದನೇ ರೌಂಡ್.
ಮೂವತ್ತು ಮೂವತ್ನಾಲ್ಕು ಸಾವಿರ ಲೀಡ್ ಇದೆ. ನೋಡೋಣ, ಇನ್ನು ಗೆಲ್ಲುವಂತೂ ನಿಶ್ಚಿತ, ಅಂತರ ಎಷ್ಟು ಅಂತ ಗೊತ್ತಾಗಬೇಕಾಯ್ತು.
ಈ ಸಂದರ್ಭದಲ್ಲಿ ವಿರೋಧಿಗಳಿಗೆ ಏನು?
It's too early, ಆಮೇಲೆ ಮಾತಾಡ್ತೀನಿ, ವೇದಿಕೆ ಎಲ್ಲ ಮಾತಾಡ್ತೀನಿ.